ನಾನು ಮೂವತ್ತು ವರ್ಷದಿಂದ ಬೀಡಿ ಸಿಗರೇಟ್ ಸೇದೋಕ್ಕೆ ದಾಸಾಗಿದೆ. ಹದಿಮೂರು ವರ್ಷದಿಂದವ ಕುಡ್ತದ ಅಭ್ಯಾಸ.
ಈ ಕುಡಿತದ ಅಭ್ಯಾಸ ಯಾವ ಮಟ್ಟಕ್ಕೆ ತಗೊಂಡೋಯ್ತಂದ್ರೆ, ಮನಸ್ಸಲ್ಲಿ ತುಂಬ ನೋವು ತಾಳಕ್ಕಾಗ್ದಿರ ನಾನು ಸೀಮೆಎಣ್ಣೆ ಎತ್ಕೊಂಡು ನನ್ನ ಮೇಲೂ ಉಯ್ಕೊಂಡು ಅವ್ರ ಮೇಲೂ ಚೆನ್ನಾಗಿ ಉಯ್ದು ಸತ್ತೋಗ್ಬೇಕಿನ್ನ ಅಷ್ಟೇ ಅಂದ್ಕೊಂಡೆ.
ಒಂದು ಶಕ್ತಿ ಇಳ್ದಂಗಿತ್ತು. ಪ್ರಾರ್ಥನೆ ಮಾಡೋಕ್ಕಾರೆ ಒಳಗೆ ಹೋಗ್ಬಿಟ್ಟು ಬೀಡಿ ತಗೊಂಡು ಹೊರಡೆ ಹೋಗ್ಬಿಟ್ಟು ಎಲ್ಲ ಮುರ್ದಾಕ್ ಬಿಸಾಕ್ ಬಂದೆ. ಬಂದ್ಬಿಟ್ಟು ಪ್ರೇಯರ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ.
ಎಷ್ಟೇ ದೊಡ್ಡ ಪಾಪವಾಗಿ ಇದ್ದರೂ ಯೇಸುಕ್ರಿಸ್ತನ ರಕ್ತ ಸಕಲ ಪಾಪಗಳನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧೀಕರಿಸುವುದು. ಎಷ್ಟೇ ವರ್ಷಗಳ ಪಾಪದ ಅಭ್ಯಾಸವಾಗಿದ್ದರೂ ಯೇಸುಕ್ರಿಸ್ತನು ಬಿಡುಗಡೆ ಮಾಡಿದರೆ ನಿಮಗೆ ನಿಜವಾಗಿ ಬಿಡುಗಡೆ ಆಗುವುದು.
ಪ್ರಿಯರಾದವರೇ, ಯೇಸುಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮ ಅದ್ಭುತದ ಸಮಯ ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆಹ್ವಾನಿಸುತ್ತೇವೆ. ಈ ಕಾರ್ಯಕ್ರಮವನ್ನು ನೋಡುತ್ತಿರುವ ನೀವು ಯಾವುದೋ ಎದುರು ನೋಡುವಿಕೆಯಲ್ಲಿರಬಹುದು, ಒಂದು ಆಶೀರ್ವಾದವಾಗಿರಬಹುದು, ಬಿಡುಗಡೆ ಆಗಿರಬಹುದು, ಇಲ್ಲ ಅದ್ಭುತವಾಗಿರಬಹುದು. ಯಾವುದೋ ಒಂದು ಎದುರು ನೋಡುವಿಕೆಯಿಂದ ಕಾರ್ಯಕ್ರಮ ನೋಡುತ್ತಿದ್ದೀರಿ, ಅದೇ ಎದುರು ನೋಡುವಿಕೆಯಿಂದ ಇರಿ. ಈಗ ನಾವೊಂದು ಸಾಕ್ಷಿಯನ್ನು ನೋಡೋಣ. ಪಾಂಬಂ ನಾಸನಕ್ಕೆ ಸೇರಿದ ಸಹೋದರ ಮುತ್ತಯ್ಯ ಅವರ ಸಾಕ್ಷಿ. ಇವರು ಯಾವುದೋ ಒಂದು ಎದುರು ನೋಡುವಿಕೆಯಿಂದ ದೀರ್ಘಕಾಲವಾಗಿ ಇದ್ದರು. ಇವರ ಕುಟುಂಬಸ್ಥರು ಹಾಗೆಯೇ ಇದ್ದರು. ಈಗ ಅವರು ಏನು ಸಾಕ್ಷಿ ಹೇಳುತ್ತಾರೆ, ಏಸು ಹೇಗೆ ಅದ್ಭುತ ಮಾಡಿದರು ಎಂದು ಅವರ ಬಾಯಿಂದಲೇ ನಾವು ಕೇಳೋಣ. ಅದಾದ ನಂತರ ಸಹೋದರ ಮೋಹನ್ ಸಿಲಾಜರಸ್ ಅವರು ದೇವರ ಸಂದೇಶವನ್ನು ಹಂಚಿಕೊಂಡು ನಿಮಗಾಗಿ ಪ್ರಾರ್ಥಿಸಲಿದ್ದಾರೆ. ನಂಬಿಕೆಯಿಂದ ಸಾಕ್ಷಿಯನ್ನು ನೋಡಿರಿ, ದೇವರ ಸಂದೇಶವನ್ನು ಕೇಳಿರಿ, ಒಟ್ಟಿಗೆ ಸೇರಿ ಪ್ರಾರ್ಥಿಸಿರಿ. ಕರ್ತನು ಖಂಡಿತವಾಗಿ ನೀವು ಎದುರು ನೋಡುವ ಅದ್ಭುತವನ್ನು ಮಾಡುತ್ತಾರೆ. ಇದು ನಿಮ್ಮ ಅದ್ಭುತದ ಸಮಯ.
ನನ್ನ ಹೆಸರು ಮುತ್ತಯ್ಯ, ನಮ್ಮೂರು ಪಾವನಾಸಮು. ನಾನು ಗಾರೆ ಕೆಲಸ ಮಾಡ್ತೀನಿ. ನನಗೆ ಇಬ್ಬರು ಮಕ್ಕಳವ್ರೆ. ನಾನು ಮೂವತ್ತು ವರ್ಷದಿಂದ ಬೀಡಿ ಸಿಗರೇಟ್ ಸೇದೋಕ್ಕೆ ದಾಸಾಗಿದೆ. ಹದಿಮೂರು ವರ್ಷದಿಂದ ಕುಡ್ತದ ಅಭ್ಯಾಸ. ಬೀಡಿ ಒಂದು ದಿವಸಕ್ಕೆ ಒಂದು ಮೂರು ಕಟ್ ಮೇಲೆ ಸೇದುವೆ. ಕೆಲಸ ಮಾಡೋಕ್ಕಾರಲ್ಲ ಸೇದ್ತಾನೆ ಇರುವೆ, ಸೇದಲ್ಲೇ ಇರೋಕ್ಕೆ ಹಾಕಿಲ್ಲ. ಕೆಲಸ ಮಾಡ್ಬೇಕಾರುವೆ ಬೀಡಿ ಬಾಯಲ್ಲೇ ಇರಬೇಕು. ಓನರ್ ಬಂದರೂ ಬೀಡಿ ಬಾಯಲ್ಲೇ ಇರೋದು, ಅವ್ರೇನಾರು ಅನ್ಕೋತಾರೆ ಅಂತ ನಾನು ಯೋಚನೆ ಮಾಡ್ತಿದ್ದಿಲ್ಲ.
ಬೀಡಿ ಕುಡಿದ್ಬಿಟ್ಟು ಮನೆಯಲ್ಲಿ ಅಲ್ಲಲ್ಲೇ ಹಂಗಂಗೆ ಹಾಕ್ಬಿಟ್ಟಿರೋರು, ಕಟ್ ಕಟ್ಟಾಗಿ ಅಲ್ಲಲ್ಲೇ ಹಂಗಂಗೆ ಇರೋದು. ಅದನ್ನ ಎತ್ತಿ ಗುಡಿಸಿ ಕಸದಾಗೂ ಹಾಕಲ್ಲ, ಅವ್ರ ಮನೆಯೆಲ್ಲ ಹಂಗೆ ಹಾಕಿರೋರು.
ಒಂದು ದಿವಸಕ್ಕೆ ಒಂದು ಮೂರು ಕಟ್ ಬೀಡಿ ಅಂದರೆ ಒಂದು ನಲವತ್ತೈದು ನಲವತ್ತೈದು ಬೀಡಿ ಮೇಲೆ ಸೇದಿರುವೆ. ಕಡಿಮೆ ಮಾಡೋಣ ಅನ್ನೋ ದಿವಸ ಇನ್ನೂ ಜಾಸ್ತಿ ಆಗ್ಬಿಡೋದು, ನಾಲ್ಕು ಕಟ್ ಆಗ್ಬಿಡೋದು. ಕುಡ್ತಾ ಒಂದು ಹದಿಮೂರು ವರ್ಷದಿಂದವ ಕುಡಿತಾ ಇದ್ದೆ. ಕೆಲಸ ಮುಗಿದ ತಕ್ಷಣ ಇವತ್ತು ಕುಡಿಬಾರ್ದು ಅಂದ್ಕೊಳ್ಳುವೆ. ಕೆಲಸ ಮುಗಿದ್ಬಿಟ್ಟು ಸಂಜೆ ಕೂಲಿ ಕೈ ಬಂದ ತಕ್ಷಣ ಹೋಗ್ಬಿಟ್ಟು ಕುಡಿಯೋಣ ಅನ್ಸೋದು. ಒಂದು ಕ್ವಾಟ್ರು ಕುಡಿತಿದ್ದೆ. ಆಮೇಲೆ ಹಂಗೆ ಹೋಯ್ತಾ ಹೋಯ್ತಾ ಎಲ್ಲರ ಜೊತೆ ಸೇರ್ಕೊಂಡು ಒಂದು ಎರಡು ಹಂಗೆ ಭಾನುವಾರ ಜಾಸ್ತಿ ಆಗೋದು.
ಮನೆಗೆ ಬರೋ ಆದಾಯ ತಡೆ ಆಗ್ಬಿಡ್ತು.
ಕೈಲಿ ದುಡ್ಡು ಹಿಂಗೆ ಖಾಲಿ ಆಯ್ತಿತ್ತು. ಫುಲ್ ಎಲ್ಲ ಖಾಲಿ ಮಾಡಿಬಿಟ್ಟು ಮನೆಗೆ ಬಂದ್ಬಿಡೋದು.
ನಮ್ಮ ಮನೆಯವರು ಕುಡಿದ್ಬಿಟ್ಟು ಬಂದರೆ
ಪಕ್ಕದ ಮನೆಯವರು ಯಾರಾದರೂ ಸುಮ್ಮನೆ ಮಾತಾಡೋಕೆ ಬಂದರೂ ಅವ್ರ ಹತ್ರ ಹೋಗಿ ಜಗಳ ಎಳೆಯೋರು. ತುಂಬ ಅವಾಗವಾಗ ಜಗಳ ಮಾಡೋರು.
ಕೆಲಸದ ಜಾಗದಲ್ಲೇ ಒಂದು ಐವತ್ತು ಜನ ಇದ್ದರೆ ಎಲ್ಲರೂ ನಮ್ಮ ಜೊತೆ ಏನು ಅಷ್ಟೊಂದು ಕ್ಲೋಸ್ ಆಗಿರೋಕ್ಕಿಲ್ಲ. ಕುಡಿಯೋರು ನಾವೆಲ್ಲ ಒಂದಿಗೆ ಕ್ಲೋಸ್ ಆಗಿರ್ತಿದ್ವಿ. ಕೆಲವರು ಇವನಪ್ಪ ಬೇಡ ಅಂದ್ಬಿಟ್ಟು ದೂರ ಹೋಗೋರೆ ಹೊರ್ತು ಏನು ಅಂತ ವಿಚಾರ್ಸೋಕ್ಕೆ ಅಂದ್ಬಿಟ್ಟು ನಮ್ಮ ಹತ್ರನೂ ಬತ್ತೈತಿಲ್ಲ.
ಸಾಲ ತಗೋಬೇಕಾಗಿರೋ ಪರಿಸ್ಥಿತಿನೇ ಯಾವಾಗಿರೋದು.
ವೈನ್ ಶಾಪ್ ಅಂಗಡಿ ರಜೆ ಇದ್ರೂ ಹೊರಗಡೆ ಬ್ಲ್ಯಾಕಲ್ಲಿ ತಗೊಂಡು ಹೆಂಗಾರುವೆ ಕುಡಿಲೇಬೇಕು, ಅವಲೇ ತೃಪ್ತಿ. ಇಲ್ಲಾಂದರೆ ಸುಮ್ಮನೆ ಅಲ್ಲಲ್ಲಿ ಅಲಿತಾ ಇರುವೆ. ಕುಡಿದ್ಬಿಟ್ಟು ಮನೆಗೆ ಬಂದೆ ಅಂದರೆ ಮನೇಲೂ ನೆಮ್ಮದಿ ಇರೋಕ್ಕಿಲ್ಲ, ಹೆಂಡ್ತಿ ಜೊತೆ ತುಂಬಾ ಜಗಳಾಡುವೆ, ಯಾರೂ ಹತ್ರಕ್ಕೆ ಬರೋಕ್ಕಾಗಿಲ್ಲ, ಹಂಗೆ ಅಸಹ್ಯವಾಗಿ ಮಾತಾಡುವೆ. ಮನೇಲಿ ಒಂದು ನೆಮ್ಮದಿನೇ ಐತಿಲ್ಲ.
ಈ ಕುಡ್ತದ ಅಭ್ಯಾಸ ಯಾವ ಮಟ್ಟಕ್ಕೆ ತಗೊಂಡೋಯ್ತಂದ್ರೆ, ಒಂದಿನ ಭಾನುವಾರ ಚೆನ್ನಾಗಿ ಕುಡ್ಕೊಬಂದ್ಬಿಟ್ಟಿದ್ರು. ಇದ್ದಿದ್ದ ಕಾಸನ್ನೆಲ್ಲ ಖಾಲಿ ಮಾಡ್ಕೊಂಬಂದಿದ್ರು. ಮನಸ್ಸಲ್ಲಿ ತುಂಬ ನೋವು ತಾಳಕ್ಕಾಗ್ದಿರ ನಾನು ಸೀಮೆಎಣ್ಣೆ ಎತ್ಕೊಂಡು ನನ್ನ ಮೇಲೂ ಉಯ್ಕೊಂಡು ಅವ್ರ ಮೇಲೂ ಚೆನ್ನಾಗಿ ಉಯ್ದು ಸತ್ತೋಗ್ಬೇಕಿನ್ನ ಅಷ್ಟೇ ಅಂದ್ಕೊಂಡೆ.
ಹಿಂಗಿರ್ಬೇಕಾರೆ ಲಾಕ್ಡೌನ್ ಸ್ಟಾರ್ಟ್ ಆಯಿತು. ಲಾಕ್ಡೌನ್ ಸ್ಟಾರ್ಟ್ ಆದಾಗ ಅವಾಗ ಇದು ಪ್ರಾರ್ಥನಾ ಬನ್ನಿ ಕಾರ್ಯಕ್ರಮ ಬರೋದಲ್ಲ, ಅವಾಗ ನಾನುವೇ ಹಂಗೆ ಕುತ್ಕೊಂಡು ನೋಡುವೆ. ಅದು ಪ್ರಾರ್ಥನಾ ಬನ್ನಿ ನೋಡ್ಬೇಕಾದ್ರೆ ಹೊರಗಡೆ ಹೋಗ್ಬಿಟ್ಟು ಬೀಡಿ ಸಿತ್ಕೊ ಬಂದ್ಬಿಟ್ಟು ಮತ್ತೆ ಕುತ್ಕೊಂಡು ನೋಡ್ತಿರುವೆ. ಹಿಂಗಿರ್ಬೇಕಾರೆ ಎರಡು ಸಾವಿರದ ಇಪ್ಪತ್ತೊಂದು ಒಂದು ದಿವಸ ಹಿಂಗೆ ಪ್ರಾರ್ಥನಾ ಬನ್ನಿ ಕಾರ್ಯಕ್ರಮ ನೋಡ್ತಿರ್ಬೇಕಾರೆ ಮೋಹನ್ ಸರ್ ಅವರು, ಈ ಕುಡಿಯೋರು ಬೀಡಿ ಸಿಗರೇಟ್ ಎಲ್ಲ ಸೇದೋರು, ಈಗ ನಾನು ಪ್ರೇಯರ್ ಮಾಡ್ತೀನಿ, ನನ್ನ ಜೊತೆ ಸೇರ್ಕೊಂಡು ನೀವೇ ಪ್ರೇಯರ್ ಮಾಡಿ ಅಂತ ಹೇಳಿದ್ರು. ಅವಾಗ ನಾನುವೇ ಮೋಹನ್ ಸರ್ ಜೊತೆ ಸೇರ್ಕೊಂಡು ಪ್ರಾರ್ಥನೆ ಮಾಡಿದೆ.
ದಿಢೀರಂತ ಬ್ರದರು ಪ್ರಾರ್ಥನೆ ಮಾಡೋಕೆ ಆರಂಭಿಸಿದಾಗ ಇವ್ರು ಏನು ಮಾಡಿದ್ರಂದ್ರೆ ಒಂಥರ ಆಡ್ತಾಯಿದ್ರು, ಹೊಟ್ಟೆ ಊದ್ಕೋತಾ ಇತ್ತು. ಏನೋ ಅವ್ರಿಗೆ ಆಗ್ತಾಯಿದೆ ಅಂತ ಗೊತ್ತು. ಅವ್ರು ನನ್ನ ಹತ್ರ ಹೇಳಿದ್ರು, ನನಗೇನೋ ಆಗ್ತೈತೆ, ಯಾವುದೋ ಒಂದು ಬಲ ನನ್ನ ತುಂಬ ಏನೋ ಮಾಡ್ತಾಯಿದೆ, ನನ್ನ ಪ್ರಾಣನೇ ಹೋಗೋ ಥರ ಐತೆ ಹಂಗಂತ ಹೇಳಿದ್ರು.
ಏನೋ ಒಂಥರ ಬಲ ಇಲ್ದಂಗಾಯ್ತು ನಂಗೆ, ದೇಹ ಪೂರ್ತಿ ಒಂಥರ ಮರಣ ಭಯ ಆಗ್ಬಿಡ್ತು, ಏನೋ ಬಲ ಎಲ್ಲ ಹೊಂಟದಂಗೆ. ಪ್ರೇಯರ್ ಮಾಡೋಕ್ರೆ ಏನು ಆಯ್ತೈತೆ ಅಂತಲೇ ಗೊತ್ತಾಗಲಿಲ್ಲ. ಅವಾಗ ನಾನು ಒಳಗಡೆ ಓಡೋಗ್ಬಿಟ್ಟು ಬೀಡಿ ತಗೊಂಡು ಹೊರಗಡೆ ಹೋಗ್ಬಿಟ್ಟು ಎಲ್ಲ ಮುರಿದಾಕ್ಬಿಟ್ಟು ಒಳಗೆ ಬಂದೆ. ಅವತ್ತು ಮತ್ತೆ ಪ್ರೇಯರ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಅವತ್ತು ಮುರಿದು ಬಿಸಾಕಿದ್ದು ಬೀಡಿ ಅಷ್ಟೇ.
ಮಾರನೇ ದಿನ ಸಾಯಂಕಾಲ ನೋಡ್ತಾ ಇದ್ದೀನಿ, ನಾರ್ಮಲಾಗಿ ಬರ್ತಾವ್ರೆ, ಏನು ಕುಡ್ದಿರ್ಲಿಲ್ಲ, ಏನು ಅಭ್ಯಾಸ ಇಲ್ದಿರೋ ಥರ. ಸರಿ, ಇವತ್ತು ಒಂದಿನ ಬಿಟ್ಟಿರ್ತಾರೆ, ನಾಳೆಯಿಂದ ಕುಡ್ಕೊಬರ್ತಾರೆ ಅಂದ್ಕೊಂಡ್ರೆ ನೋಡಿದ್ರೆ ಒಂದು ವಾರ ನೋಡ್ತೀನಿ ಕುಡ್ದಿಲ್ಲ. ಅವ್ರ ಶರ್ಟಲ್ಲಿ ಒಂದು ಬೀಡಿ ಏನೂ ಇರಲಿಲ್ಲ. ಒಂದು ವಾರ ಆಯಿತು, ಒಂದು ತಿಂಗಳಾಯಿತು, ಬೀಡಿ ಕುಡಿತಾ ಎಲ್ಲ ಕಂಪ್ಲೀಟಾಗಿ ನಿಂತೋಗಿದ್ದು ನಾನು ನೋಡಿದೆ. ಅವರು ಕುಡ್ದಿಲ್ಲ, ಏನೂ ಇಲ್ಲ, ಚೆನ್ನಾಗಿ ಇದ್ದರು. ಆಮೇಲೆ ಪ್ರಾರ್ಥನೆ ಮಾಡೋಕ್ಕೆ ಶುರು ಮಾಡಿಬಿಟ್ರು. ವಾರ ವಾರ ಚರ್ಚಿಗೆ ಕರೆಕ್ಟಾಗಿ ಬರೋಕ್ಕೆ ಆರಂಭಿಸಿದ್ರು.
ಇವಾಗ ಒಂದೂವರೆ ವರ್ಷದ ಮೇಲಾಯಿತು. ಕುಡ್ತಾ ಬೀಡಿ ಸಿಗರೇಟು ಯಾವುದ್ರದ್ದು ಯೋಚನೆನೇ ನನಗೆ ಬರೋಕ್ಕಿಲ್ಲ. ನಾವು ಕೆಲಸ ಮಾಡೋ ಜಾಗದ ಪಕ್ಕದಲ್ಲೇ ವೈನ್ ಶಾಪ್ ಐತೆ, ನಮ್ಮ ಆಫೀಸ್ ಪಕ್ಕ ವೈನ್ ಶಾಪ್ ಐತೆ. ನಾನು ಅಲ್ಲಿಗೆ ಹೋಗೋಕ್ಕೂ ಇಲ್ಲ, ವೈನ್ ಶಾಪಲ್ಲಿ ಐತೆ ಅನ್ನೋ ಯೋಚನೆನೇ ನನಗಿಲ್ಲ. ಹಂಗಾಗ್ಬಿಟ್ಟೈತೆ ನಂಗೆ ಇವಾಗ ಫುಲ್ಲು ಬದಲಾವಣೆ.
ನಮ್ಮ ಮನೆಯವರು ತುಂಬ ಕೆಟ್ಟ ಮಾತು ಮಾತಾಡೋರು. ಕೆಟ್ಟ ಮಾತಂದರೆ ಅದನ್ನ ಕೇಳೋಕ್ಕೂ ಆಗ್ತಾಯಿರ್ಲಿಲ್ಲ, ಅದು ತಪ್ಪಂತಲೇ ಅವ್ರಿಗೆ ಅನ್ನಿಸ್ತಾ ಇರಲಿಲ್ಲ. ಆದರೆ ಇವಾಗ ಹಂಗಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚಿಂದ ಅವ್ರು ಬಿಡುಗಡೆ ಆದರು. ಇವಾಗ ಅವ್ರಿಗೆ ಒಂದು ಕೆಟ್ಟ ಮಾತನ್ನು ಬಾಯಲ್ಲಿ ಬರಲ್ಲ. ಅವರು ಚೆನ್ನಾಗಿ ದೇವ್ರನ್ನ ಅರ್ತ್ಕೊಂಡು ರಕ್ಷಣೆ ಹೊಂದ್ಕೊಂಬಿಟ್ರು. ಅವ್ರು ಇದುವರೆಗೂ ಒಂದು ಕೆಟ್ಟ ಮಾತು ಅವ್ರ ಬಾಯಲ್ಲಿ ಬಂದೇ ಇಲ್ಲ. ದೇವರು ಅದ್ಭುತವಾಗಿ ಬಿಡುಗಡೆ ಕೊಟ್ಟರು.
ಡೈಲಿ ಬೆಳಗ್ಗೆ ಬೈಬಲ್ ಓದ್ಬಿಟ್ಟು ಪ್ರಾರ್ಥನೆ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ. ನೈಟು ಕುಟುಂಬ ಪ್ರೇಯರ್ ಮಾಡ್ತೀವಿ. ಮೂವತ್ತು ವರ್ಷ ಬೀಡಿ ಸಿಗರೇಟು ಅಭ್ಯಾಸದಿಂದ ಹದಿಮೂರು ವರ್ಷ ಕುಡ್ತದ ಅಭ್ಯಾಸದಲ್ಲಿದ್ದಂಥ ನನಗೆ ಏಸಪ್ಪ ಬಿಡುಗಡೆ ಕೊಟ್ಟಿದ್ದಕ್ಕೆ ಕೋಟ್ಯಾಂಕೋಟಿ ಸ್ತೋತ್ರ.
ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ದೇವರಾದ ಯೇಸುಕ್ರಿಸ್ತನು ನಿಮ್ಮ ಮೇಲೆ ಬಹಳ ಪ್ರೀತಿಯನ್ನಿಟ್ಟಿದ್ದಾನೆ. ನಿಮ್ಮ ಮೇಲೆ ಆತನು ಪ್ರೀತಿ ಇಟ್ಟು ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡಬೇಕು, ನಿಮ್ಮನ್ನು ಹೆಚ್ಚಾಗಿ ಸಂತೋಷ ಪಡಿಸಬೇಕು ಎಂಬಂಥ ಉದ್ದೇಶದಿಂದ ನಿಮ್ಮ ಅದ್ಭುತದ ಸಮಯ ಎಂಬ ಕಾರ್ಯಕ್ರಮದ ಮೂಲಕ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ಯೇಸುಕ್ರಿಸ್ತನು ಅಂದರೆ ಅದ್ಭುತಗಳನ್ನು ಮಾಡುವ ದೇವರು. ನಮ್ಮ ಜೀವಿತದಲ್ಲಿ ಯಾವುದೋ ಒಂದು ಕಾರ್ಯದಲ್ಲಿ ನಮಗೊಂದು ಅದ್ಭುತ ಅವಶ್ಯವಾಗಿದೆ. ಒಂದು ವೇಳೆ ಕೆಲವರಿಗೆ ಅನಾರೋಗ್ಯ ಸೌಖ್ಯ ಬೇಕು, ಕೆಲವರಿಗೆ ಸಾಲ ಸಮಸ್ಯೆ ನೀಗಬೇಕು, ಇನ್ನು ಕೆಲವರಿಗೆ ತಡೆಯಾಗಿರುವಂಥ ಕಾರ್ಯದಲ್ಲಿ ಅದ್ಭುತ ನಡೆಯಬೇಕು. ಈ ರೀತಿ ಒಬ್ಬೊಬ್ಬರಿಗೆ ಒಂದೊಂದು ಕಾರ್ಯದಲ್ಲಿ ಅದ್ಭುತ ನಡೆಯುವುದಿಲ್ಲವಾ ಎಂಬಂಥ ಯೋಚನೆ. ಅದ್ಭುತಗಳಲ್ಲೇ ದೊಡ್ಡ ಅದ್ಭುತ ಏನು ಗೊತ್ತಾ? ಒಬ್ಬ ಮನುಷ್ಯನ ಜೀವಿತ ಬದಲಾಗುವಂಥದ್ದು. ಅಂದರೆ ಪಾಪ, ಶಾಪ ಎಂಬಂಥ ದಾಸತ್ವಗಳಿಂದ ಬಿಡುಗಡೆ ಕೊಟ್ಟು ಸಂತೋಷ ಪಡಿಸುವುದು. ಇದುವೇ ಅದ್ಭುತಗಳಲ್ಲಿ ಬಹಳ ದೊಡ್ಡ ಅದ್ಭುತ. ನೋಡಿರಿ, ಈ ಸಹೋದರ ಮುತ್ತಯ್ಯ ಅವರು ಅವರ ಜೀವಿತದಲ್ಲಿ ನಡೆದದ್ದನ್ನು ನಿಮ್ಮೊಂದಿಗೆ ಹಂಚಿಕೊಂಡರು. ಅವರು ಪಾವನಾಸಂ ಎಂಬಂಥ ಸ್ಥಳದಲ್ಲಿ ಇದ್ದಾರೆ. ಹದಿಮೂರು ವರ್ಷಗಳಾಗಿ ಕುಡಿತದ ಅಭ್ಯಾಸ ಅವರನ್ನು ದಾಸರನ್ನಾಗಿ ಮಾಡಿತ್ತು. ಮೂವತ್ತು ವರ್ಷಗಳ ಮೇಲೆ ಧೂಮಪಾನದ ಅಭ್ಯಾಸ, ಇದೆಲ್ಲ ಅವರ ಜೀವಿತದಲ್ಲಿರುವಂಥ ದಾಸತ್ವ. ನೋಡಿರಿ, ಪಾಪವು ನಮ್ಮ ಜೀವಿತದಲ್ಲಿ ಇಂತಹ ದಾಸತ್ವಗಳನ್ನು ಉಂಟು ಮಾಡುತ್ತದೆ. ಪಾಪ ಮಾಡುವಂಥ ಎಲ್ಲರೂ ಆ ಪಾಪಕ್ಕೆ ದಾಸರಾಗಿದ್ದಾರೆ ಎಂಬುದಾಗಿ ಸತ್ಯವೇದವು ಹೇಳುತ್ತದೆ. ನೀವು ಮದ್ಯಪಾನ ಕುಡಿಯುವಂಥ ಒಬ್ಬ ವ್ಯಕ್ತಿಯ ಬಳಿಯಲ್ಲಿ ಕೇಳಿ ನೋಡಿರಿ, ಹತ್ತು ಹದಿನೈದು ವರ್ಷಗಳಾಗಿ ಕುಡುಕರಾಗಿದ್ದಾರೆ, ಯಾಕೆ ಈ ರೀತಿ ಕುಡಿಯುತ್ತಾ ಇದ್ದೀಯಾ? ಇದರಿಂದ ನೀನು ಸಂಪಾದಿಸುತ್ತಿರುವಂಥ ಹಣವೆಲ್ಲ ನಷ್ಟವಾಗುತ್ತಾ ಇದೆ, ಸಮಾಧಾನ ಇಲ್ಲ, ಕುಟುಂಬದಲ್ಲಿ ಯಾವಾಗಲೂ ಜಗಳ, ನೆಮ್ಮದಿ ಇಲ್ಲ ಅಂದರೆ ಹೌದು ನಿಜ, ಯಾರೂ ಕೂಡ ಇಲ್ಲ ಎಂದು ಹೇಳುವುದಿಲ್ಲ, ಅದೆಲ್ಲ ನಿಜವೇ ನಡೆಯುತ್ತಿದೆ, ಮತ್ತೆ ಯಾಕೆ ಮಾಡುತ್ತೀಯಾ, ಬಿಡುವುದಕ್ಕಾಗುತ್ತಿಲ್ಲ. ಆರಂಭದಲ್ಲಿ ಯಾರೋ ಸ್ನೇಹಿತರು ಕುಡಿ ಎಂಬುದಾಗಿ ಪ್ರೇರೇಪಿಸಿದರು. ಆ ರೀತಿ ಜಾಲಿಯಾಗಿ ಕುಡಿಯುವುದಕ್ಕೆ ಆರಂಭ ಮಾಡಿದ್ದು, ಸುಮ್ಮನೆ ವಾರಕ್ಕೆ ಒಮ್ಮೆ ಒಕೇಶನಲ್ ಆಗಿ ಎಂಬುದಾಗಿ ಆರಂಭಿಸಿದ್ದು, ಈಗ ದಿನ ಕುಡಿದು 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 ಅದು ಇಲ್ಲದೆ ಇರುವುದಕ್ಕೆ ಆಗುವುದಿಲ್ಲ. ಹಣ ಹೋಗುತ್ತಾ ಇದೆ, ಸಮಾಧಾನ ಬಾಧಿಸಲ್ಪಡುತ್ತಿದೆ, ಕುಟುಂಬ ಬಾಧಿಸಲ್ಪಡುತ್ತಿದೆ, ಎಲ್ಲ ಗೊತ್ತು. ಅದು ಬೇಡ ಅನ್ನುವಾಗ ಬಿಡುವುದಕ್ಕೆ ಆಗುವುದಿಲ್ಲ.
ಇಂದು ಅನೇಕರ ಹೃದಯದಲ್ಲಿರುವಂಥ ಒಂದು ದುಃಖ ಅದನ್ನು ಬಿಡುವುದಕ್ಕೆ ಆಗುವುದಿಲ್ಲ ಎಂಬುದು. ಅನೇಕರು ಆ ರೀತಿಯಾಗಿಯೇ ಹೇಳುತ್ತಾರೆ. ಮದ್ಯಪಾನ ಮಾಡುವವರನ್ನು ನೀವು ಕೇಳುವುದಾದರೆ ನನ್ನ ಬಳಿ ಪ್ರಾರ್ಥನೆ ಮಾಡಿಸಿಕೊಳ್ಳುವುದಕ್ಕೆ ಅನೇಕರು ಬರುವರು. ತಪ್ಪೆಂದು ಗೊತ್ತಲ್ವಾ, ಬಿಡಬೇಕು ತಾನೇ ಅಂದರೆ ಬಿಡುವುದಕ್ಕೆ ಆಗದು, ಅದಕ್ಕೆ ತಾನೇ ಪ್ರಾರ್ಥನೆ ಮಾಡಿಸಿಕೊಳ್ಳಲು ಬಂದಿದ್ದೇನೆಂದು ಹೇಳುವರು. ಯಾಕೆ ಬಿಡುವುದಕ್ಕೆ ಆಗುವುದಿಲ್ಲ ಅಂದರೆ ಪ್ರತಿಯೊಂದು ಪಾಪದ ಹಿಂದೆಯೂ ಒಂದು ದುರಾತ್ಮ ಇದೆ, ಒಂದು ಶಕ್ತಿ. ಅದು ಯಾವ ಶಕ್ತಿ ಎಂದು ಕೇಳಿದರೆ ಸೈತಾನನ ಶಕ್ತಿ. ಈ ಲೋಕದಲ್ಲಿ ಎರಡು ವಿಧವಾದ ಶಕ್ತಿ, ಒಂದು ದೇವರ ಶಕ್ತಿ, ಇನ್ನೊಂದು ಸೈತಾನನು, ಪಿಶಾಚನೆಂದು ಕರೆಯಲ್ಪಡುವಂಥ ಆ ಸೈತಾನನ ಶಕ್ತಿ. ಈ ಎರಡು ಶಕ್ತಿಗಳು ಲೋಕದಲ್ಲಿ ಇದೆ. ದೇವರ ಶಕ್ತಿ ಅನ್ನುವಾಗ ಅದು ಮನುಷ್ಯನಿಗೆ ಬಿಡುಗಡೆಯನ್ನು ಕೊಡುತ್ತದೆ, ಸೌಖ್ಯವನ್ನು ಕೊಡುತ್ತದೆ, ಮನುಷ್ಯರ ದುಃಖವನ್ನು ಮಾರ್ಪಡಿಸುತ್ತದೆ, ಮನುಷ್ಯರಿಗೆ ಅದ್ಭುತ ಮಾಡಿ ಸಂತೋಷ ಪಡಿಸುವಂಥದ್ದೇ ದೇವರ ಶಕ್ತಿ. ಯಾಕೆಂದರೆ ದೇವರು ಮನುಷ್ಯರನ್ನು ಪ್ರೀತಿಸುತ್ತಾರೆ, ತಂದೆಯ ಹಾಗೆ ನಮ್ಮ ಮೇಲೆ ಪ್ರೀತಿ ಇಟ್ಟು ಮಮತೆ ಇಟ್ಟು ಅದ್ಭುತಗಳನ್ನು ಮಾಡುತ್ತಾರೆ. ಈ ಸೈತಾನನು, ಪಿಶಾಚನೆಂದು ಕರೆಯಲ್ಪಡುವಂಥ ಅವನು ಅವನು ದುಷ್ಟನು. ಅವನು ಮನುಷ್ಯರನ್ನು ದಾಸರನ್ನಾಗಿ ಮಾಡಿ ಅದರಲ್ಲಿ ಸಂತೋಷ ಪಡುವವನು. ಆದ್ದರಿಂದಲೇ ಸತ್ಯವೇದದಲ್ಲಿ ಒಂದು ಯೋಹಾನ ಮೂರನೇ ಅಧ್ಯಾಯ ಅದರ ಎಂಟನೇ ವಾಕ್ಯದಲ್ಲಿ ನೀವು ಓದುವಾಗ, ಪಾಪ ಮಾಡುವವನು ಸೈತಾನನಿಂದ ಹುಟ್ಟಿದವನಾಗಿದ್ದಾನೆ, ಆದಿಯಿಂದಲೂ ಸೈತಾನನು ಪಾಪ ಮಾಡುವವನಾಗಿದ್ದಾನಲ್ಲ, ಸೈತಾನನ ಕೆಲಸಗಳನ್ನು ಲಯ ಮಾಡುವುದಕ್ಕೋಸ್ಕರವೇ ದೇವಕುಮಾರನು ಪ್ರತ್ಯಕ್ಷನಾದನು. ಹಾಗಾದರೆ ಪಾಪ ಮಾಡುವವನು ಸೈತಾನನಿಂದ ಹುಟ್ಟಿದವನಾಗಿದ್ದಾನೆ ಅಂದರೆ ಏನರ್ಥ? ಅವನು ಸೈತಾನನಿಗೆ ದಾಸನಾಗಿ ಇದ್ದಾನೆ ಎಂಬುದಾಗಿ ಅರ್ಥ. ಸೈತಾನನು ಮನುಷ್ಯರ ಒಳಗೆ ಪಾಪಗಳನ್ನು ಸ್ವಲ್ಪ ಸ್ವಲ್ಪವಾಗಿ ತಂದು ಅವರನ್ನು ದಾಸರನ್ನಾಗಿ ಮಾಡುವುದು. ಒಬ್ಬ ವ್ಯಕ್ತಿಯನ್ನು ಪಾಪಕ್ಕೆ ದಾಸರನ್ನಾಗಿ ಮಾಡಿಬಿಟ್ಟರೆ ಅವನ ಸಮಾಧಾನ ಬಾಧಿಸಲ್ಪಡುತ್ತದೆ, ಕುಟುಂಬ ಬಾಧಿಸಲ್ಪಡುತ್ತದೆ, ಅವನಿಂದ ಸಮುದಾಯ ಬಾಧಿಸಲ್ಪಡುತ್ತದೆ. ನಂತರ ಆ ಆತ್ಮ ಆ ಪಾಪದಲ್ಲಿಯೇ ಸತ್ತರೆ ಅವನು ಸಾಯುವಾಗ ಆ ಆತ್ಮವು ನರಕದ ಪಾಲಾಗುತ್ತದೆ. ಅವನು ದೇವರೊಂದಿಗೆ ಪರಲೋಕ ರಾಜ್ಯವನ್ನು ಸೇರುವುದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಲೇ ಸೈತಾನನು ದೇವರನ್ನು ಸೈತಾನನು ಹಾಗೆ ಮಾಡುವುದರಿಂದ, ಯೇಸು ಕ್ರಿಸ್ತನನ್ನು ಸೈತಾನನು ಹಾಗೆ ಮಾಡುವುದರಿಂದ ಈ ಮನುಷ್ಯರನ್ನು ದೇವರಿಂದ ಅಗಲಿಸಿ ಬಿಡಬೇಕು, ಅವರನ್ನು ನರಕಕ್ಕೆ ಕೊಂಡೊಯ್ಯಬೇಕು ಎಂಬುದಾಗಿ ತೀವ್ರವಾಗಿ ಮನುಷ್ಯರೊಳಗೆ ಪಾಪದ ಕಾರ್ಯಗಳನ್ನು ಬಿತ್ತಿ ಮನುಷ್ಯರನ್ನು ದಾಸರನ್ನಾಗಿ ಮಾಡುತ್ತಾನೆ. ಸೈತಾನನ ಒಂದು ಶಕ್ತಿ ಆ ಪಾಪದಲ್ಲಿ ಇರುವುದರಿಂದಲೇ ಅದನ್ನು ಬಿಡಬೇಕು ಅಂದುಕೊಂಡರೂ ಕೂಡ ಬಿಡುವುದಕ್ಕೆ ಆಗುವುದಿಲ್ಲ. ಹಾಗಾದರೆ ಅವರಿಗೆ ಬಿಡುಗಡೆ ಕೊಡುವಂತ ಒಬ್ಬನು ಅವಶ್ಯ. ಆತನೇ ರಕ್ಷಕನು, ವಿಮೋಚಕನು. ಅಂತಹ ಒಬ್ಬರು ಅವಶ್ಯ.
ಅದಕ್ಕಾಗಿಯೇ ದೇವರು ಮನುಷ್ಯನಾಗಿ ಈ ಲೋಕಕ್ಕೆ ಬಂದು, ಯೇಸು ಕ್ರಿಸ್ತನಾಗಿ ಬಂದು, ಯೇಸು ಕ್ರಿಸ್ತನ ಒಂದು ಹೆಸರು ರಕ್ಷಕನು, ಮನುಷ್ಯರನ್ನು ಪಾಪಗಳಿಂದ ಬಿಡಿಸಿ ಕಾಯುವವನು. ಹಾಗಾಗಿ ಅದಕ್ಕಾಗಿ ದೇವರು ಮನುಷ್ಯನಾಗಿ ಬಂದನು. ಅಂದರೆ ಸುಮ್ಮನೆ ಒಬ್ಬ ಮನುಷ್ಯನ ಪಾಪವನ್ನು ಕ್ಷಮಿಸುವುದಕ್ಕೆ, ಬಿಡುಗಡೆ ಕೊಡುವುದಕ್ಕೆ ಆಗದು. ಆ ಪಾಪಕ್ಕೆ ಒಂದು ಪರಿಹಾರವನ್ನು ಮಾಡಬೇಕು. ಅದಿಲ್ಲದೆ ಮನುಷ್ಯನನ್ನು ಪಾಪದಿಂದ ಬಿಡಿಸುವುದಕ್ಕೆ ಆಗುವುದಿಲ್ಲ. ಇಂದು ಲೋಕದಲ್ಲಿ ನೋಡಿರಿ, ಎಲ್ಲದಕ್ಕೂ ಪರಿಹಾರ. ಪಾಪಕ್ಕೆ ಪರಿಹಾರ, ಶಾಪಕ್ಕೆ ಪರಿಹಾರ, ನಿಮಗೊಂದು ದೋಷ ಇದೆ, ಆ ದೋಷಕ್ಕೆ ಒಂದು ಪರಿಹಾರ. ಅದಕ್ಕೆ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಹಣವನ್ನೆಲ್ಲ ಖರ್ಚು ಮಾಡಿ ನೋಡಿ, ಈ ರೀತಿಯಾಗಿ ಅಲೆದಾಡಿ ಮನುಷ್ಯನ ಜೀವನ ಈ ರೀತಿ ಅಲೆದಾಡುವುದರಲ್ಲೇ ಕಳೆದು ಹೋಗುತ್ತದೆ. ಹಾಗಾದರೆ ಪರಿಹಾರ ಅಂದರೆ ಏನು? ಸತ್ಯವೇದ ಹೇಳುತ್ತದೆ. ಕ್ರೈಸ್ತರ ಸತ್ಯವೇದ ಮಾತ್ರವಲ್ಲ, ಇನ್ನು ಅನೇಕ ಧರ್ಮದ ವೇದಗಳು ಕೂಡ ಹೇಳುತ್ತವೆ, ರಕ್ತ ಸುರಿಸಲ್ಪಡದೆ ಪಾಪ ಕ್ಷಮಾಪಣೆ ಉಂಟಾಗುವುದಿಲ್ಲ. ರಕ್ತ ಸುರಿಸಲ್ಪಡಬೇಕು, ಒಂದು ಪಾಪ ಕ್ಷಮಿಸಲ್ಪಡಬೇಕು ಅಂದರೆ. ಆದ್ದರಿಂದಲೇ ಇಂದು ನೋಡಿರಿ, ಲೋಕದ ಅನೇಕ ಭಾಗಗಳಲ್ಲಿ ಪ್ರಾಣಿಗಳನ್ನು ಬಲಿಯಾಗಿ ಕೊಡುವುದು, ಪಕ್ಷಿಗಳನ್ನು ಬಲಿಯಾಗಿ ಕೊಡುವುದು, ಬಲಿ ಅಂದರೆ ರಕ್ತ ಸುರಿಸುವುದು. ಈ ರೀತಿಯ ಪದ್ಧತಿಯನ್ನು ಲೋಕದ ಅನೇಕ ಭಾಗಗಳಲ್ಲಿ ಅನುಸರಿಸುತ್ತಾರೆ. ಯಾಕೆಂದರೆ ಸುರಿಸಲ್ಪಟ್ಟಂತ ಆ ಒಂದು ರಕ್ತದಿಂದ ತಮ್ಮ ಪಾಪಗಳು ಕ್ಷಮಿಸಲ್ಪಡುತ್ತದೆ ಎಂಬಂತ ನಂಬಿಕೆ. ಹಾಗಾದರೆ ಒಬ್ಬ ಮನುಷ್ಯನ ಪಾಪ ಕ್ಷಮಿಸಲ್ಪಡುವುದಕ್ಕೆ ಈ ರೀತಿ ಪ್ರಾಣಿಗಳ ಅಥವಾ ಪಕ್ಷಿಗಳ ರಕ್ತ ಸುರಿಸಲ್ಪಟ್ಟರೆ ಸಾಕ ಎಂದು ಕೇಳಿದರೆ, ಮನುಷ್ಯನಿಗೆ ಆ ಸಮಯದಲ್ಲಿ ಒಂದು ತೃಪ್ತಿ ಸಿಗುತ್ತದೆ. ನಾನು ಮಾಡಿದಂಥ ಪಾಪಕ್ಕೆ ಬದಲಾಗಿ ಈ ಪ್ರಾಣಿ ಪಕ್ಷಿ ರಕ್ತ ಸುರಿಸಿದೆ, ನನಗೆ ಪಾಪದಿಂದ ಬಿಡುಗಡೆ ಸಿಕ್ಕಿದೆ ಎಂಬುದಾಗಿ ಅವನಿಗೊಂದು ಸಮಾಧಾನ. ಆದರೆ ಪುನಃ ಮುಂದಿನ ವರ್ಷ ಬಲಿ ಸಲ್ಲಿಸುವರು, ಪುನಃ ಮುಂದಿನ ವರ್ಷ ಬಲಿ ಸಲ್ಲಿಸುವರು. ಆದರೆ ಈ ಪಾಪಗಳನ್ನು ಬಿಡುವುದಕ್ಕೆ ಆಗುವುದಿಲ್ಲ. ಎಷ್ಟೇ ಬಲಿಗಳನ್ನು ಸಮರ್ಪಿಸಿದರೂ ಕೂಡ ಮದ್ಯಪಾನವನ್ನು, ಮಾದಕ ವಸ್ತುಗಳನ್ನು ಬಿಡುವುದಕ್ಕೆ ಆಗುವುದಿಲ್ಲ. ಆ ಪಾಪಗಳಲ್ಲೇ ಅವರು ಮುಂದುವರಿಯುವರು. ಅದು ಅವರ ತೃಪ್ತಿಗೆ ಅಷ್ಟೇ. ನಿಜವಾಗಿ ಬಲಿ ಅನ್ನುವಾಗ ಮನುಷ್ಯರ ಪಾಪಗಳು ಕ್ಷಮಿಸಲ್ಪಡಬೇಕು ಅಂದರೆ ಪರಿಶುದ್ಧವಾದ ಮನುಷ್ಯ ರಕ್ತ ಸುರಿಸಲ್ಪಡಬೇಕು. ಅದು ದೋಷವಿಲ್ಲದ ಪರಿಶುದ್ಧ ರಕ್ತವಾಗಿ ಇರಬೇಕು. ಅಂತಹ ಮನುಷ್ಯ ಈ ಲೋಕದಲ್ಲಿ ಯಾರಿದ್ದಾನೆ? ಎಲ್ಲರೂ ಕೂಡ ಪಾಪದಲ್ಲೇ ಹುಟ್ಟಿ ಪಾಪ ಸ್ವಭಾವಗಳುಳ್ಳವರಾಗಿರುತ್ತೇವೆ. ಆದ್ದರಿಂದಲೇ ಈ ಒಂದು ನಿಯಮವನ್ನು ಏರ್ಪಡಿಸಿದಂಥ ಕರ್ತನು ದೇವರು ಆತನೇ ಮನುಷ್ಯನ ಅವತಾರವೆತ್ತಿ ಲೋಕಕ್ಕೆ ಬಂದು ಪರಿಶುದ್ಧವಾಗಿ ಬಾಳಿ. ನೋಡಿ, ಯೇಸುವಿನ ಜನನದಲ್ಲಿ ಕೂಡ ಪರಿಶುದ್ಧತೆ. ಸಾಧಾರಣವಾಗಿ ಗಂಡು ಹೆಣ್ಣು ಸೇರಿಯೇ ಒಂದು ಮಗು ಹುಟ್ಟುವಂಥದ್ದು. ಆದರೆ ಯೇಸು ಆ ರೀತಿಯಾಗಿ ಹುಟ್ಟಲಿಲ್ಲ. ಪರಿಶುದ್ಧಾತ್ಮನ ಮೂಲಕವಾಗಿ ಗರ್ಭದಲ್ಲಿ ರೂಪುಗೊಂಡು ಪುರುಷನ ಸಂಪರ್ಕ ಇಲ್ಲದೆ ಹುಟ್ಟಿದಂಥವರೇ ಯೇಸು ಕ್ರಿಸ್ತನು. ಆದ್ದರಿಂದ ಆತನು ಪರಿಶುದ್ಧವಾದ ದೇವರು. ಆತನು ಪರಿಶುದ್ಧವಾಗಿ ಜೀವಿಸಿದನು, ಪರಿಶುದ್ಧವಾಗಿ ಬಾಳಿದನು, ತನ್ನ ಪರಿಶುದ್ಧವಾದ ರಕ್ತವನ್ನು ಶಿಲುಬೆಯಲ್ಲಿ ಸುರಿಸಿದನು. ಯಾವುದಕ್ಕಾಗಿ? ನಮ್ಮ ಪಾಪಗಳನ್ನು ಕ್ಷಮಿಸಿ ನಮಗೆ ಪಾಪಗಳಿಂದ ಬಿಡುಗಡೆಯನ್ನು ಕೊಡಲು ಶಿಲುಬೆಯಲ್ಲಿ ತನ್ನ ರಕ್ತವನ್ನು ಸುರಿಸಿದನು, ತನ್ನನ್ನು ಬಲಿಯಾಗಿ ಸಮರ್ಪಿಸಿದನು. ಆ ಒಂದು ಬಲಿ ರಕ್ತ ಸುರಿಸಿ ಸತ್ತರೆ ಮಾತ್ರ ಸಾಲದು, ಜೀವದಿಂದ ಎದ್ದೇಳಬೇಕು.
ಆಗಲೇ ಅದಕ್ಕೆ ಶಕ್ತಿ. ಆದ್ದರಿಂದ ಯೇಸು ಕ್ರಿಸ್ತನು ಮುಂಚೆಯೇ ಇದನ್ನು ಹೇಳಿದ್ದನು, ನಾನು ಸಾಯುತ್ತೇನೆ, ಆದರೆ ಮೂರನೇ ದಿನ ಜೀವದಿಂದ ಎದ್ದೇಳುತ್ತೇನೆ. ಆದ್ದರಿಂದಲೇ ಆ ಕಾಲದಲ್ಲಿ ಇದ್ದಂಥ ಹೊಟ್ಟೆ ಕಿಚ್ಚುಗೊಂಡಂಥ ಧಾರ್ಮಿಕ ಮುಖಂಡರು ಯೇಸು ಪುನಃ ಬಂದು ಬಿಡಬಾರದು, ಆತನು ಜೀವದಿಂದ ಎದ್ದಿದ್ದಾನೆಂಬುದಾಗಿ ಸುಳ್ಳು ಸುದ್ದಿ ಹರಡಬಾರದೆಂದು ಸಮಾಧಿಗೆ ಮುದ್ರೆ ಹಾಕಿ ಕಾವಲಿಟ್ಟಿದ್ದರು ಯೇಸುಕ್ರಿಸ್ತನ ಸಮಾಧಿಗೆ. ಆದರೂ ಕೂಡ ಆತನು ಮೂರನೆಯ ದಿನ ಜೀವದಿಂದ ಎದ್ದನು. ಇಂದಿಯೂ ಕೂಡ ನೋಡಿರಿ, ಸತ್ತು ಜೀವದಿಂದ ಇರುವಂಥ ಏಕೈಕ ದೇವರು ಯೇಸುಕ್ರಿಸ್ತನು ಮಾತ್ರವೇ. ಯಾಕೆಂದರೆ ನಮ್ಮ ಪಾಪಗಳಿಗಾಗಿ ಸತ್ತನು, ರಕ್ತವನ್ನು ಸುರಿಸಿದನು, ಪಾಪಗಳಿಂದ ನಮಗೆ ಬಿಡುಗಡೆ ಕೊಡಲು ಮರಣವನ್ನು ಜಯಿಸಿ ಜೀವದಿಂದ ಎದ್ದನು. ಆತನ ಶಕ್ತಿಯಿಂದ ಒಬ್ಬ ಮನುಷ್ಯ ಪಾಪದಿಂದ ಬಿಡುಗಡೆ ಹೊಂದಲು ಸಾಧ್ಯ. ಆದ್ದರಿಂದಲೇ ಸಹೋದರ ಮುತ್ತಯ್ಯ ಅವರಂಥ ಸಾವಿರಾರು ಲಕ್ಷಗಟ್ಟಲೆ ಸಾಕ್ಷಿಗಳು ಲೋಕದ ಎಲ್ಲೆಡೆಯೂ ಇದ್ದಾರೆ. ಇಷ್ಟು ವರ್ಷಗಳ ಕುಡಿತದ ಅಭ್ಯಾಸ, ಒಂದು ದಿನ ಯೇಸುವಿನ ಬಳಿ ಬಂದು ಯೇಸುವಿನ ಪಾಪಗಳನ್ನು ಕ್ಷಮಿಸಿ ಬಿಡುಗಡೆ ಕೊಡಿ ಎಂದು ಪ್ರಾರ್ಥಿಸಿದ ಕೂಡಲೇ ಬಿಡುಗಡೆ, ಹೊಸ ಹೃದಯ. ನೋಡಿರಿ, ಹದಿಮೂರು ವರ್ಷಗಳ ಕುಡಿತದ ಅಭ್ಯಾಸ ತಕ್ಷಣವೇ ಬದಲಾಯಿತಲ್ಲವಾ? ಮೂವತ್ತು ವರ್ಷಗಳಾಗಿ ಧೂಮಪಾನ ಮಾಡುತ್ತಿದ್ದಂಥ ಅಭ್ಯಾಸ ಅದು ಬಿಟ್ಟು ಹೋಯಿತು. ಹೇಗೆ ಒಂದೇ ದಿನದಲ್ಲಿ ಇಂಥ ಬದಲಾವಣೆ? ಅದುವೇ ದೇವರ ಶಕ್ತಿ, ಯೇಸು ಕ್ರಿಸ್ತನ ಶಕ್ತಿ. ಆದ್ದರಿಂದಲೇ ಯೇಸು ಕ್ರಿಸ್ತನು ಸತ್ತು ಜೀವದಿಂದ ಎದ್ದನು. ಈ ಯೇಸು ಕ್ರಿಸ್ತನು ಇಂದು ನಿಮಗೆ ಬಿಡುಗಡೆ ಕೊಡಲು ಸಾಧ್ಯ. ಯಾವುದೋ ಒಂದು ಕಾರ್ಯದಲ್ಲಿ ನಿಮಗೆ ಬಿಡುಗಡೆ ಬೇಕು. ಅದು ಧೂಮಪಾನದ ಅಭ್ಯಾಸವಾಗಿರಬಹುದು, ಒಂದು ಮಾದಕ ವಸ್ತುವಾಗಿರಬಹುದು, ಮದ್ಯಪಾನದ ಅಭ್ಯಾಸವಾಗಿರಬಹುದು, ಇಲ್ಲ ವ್ಯಭಿಚಾರ ವೇಷಿತನದ ಪಾಪಗಳಾಗಿರಬಹುದು, ಅಥವಾ ಒಂದು ಅನೈತಿಕ ಸಂಬಂಧವಾಗಿರಬಹುದು. ಯಾವುದೋ ಒಂದು ಪಾಪ ನಿಮ್ಮ ಸಮಾಧಾನವನ್ನು ಕೆಡಿಸುತ್ತಾ ಇದೆ, ನಿಮ್ಮ ಜೀವನದ ನೆಮ್ಮದಿಯನ್ನು ಹಾಳು ಮಾಡುತ್ತಾ ಇದೆ. ಸೈತಾನನು ಅದನ್ನು ಇಟ್ಟುಕೊಂಡು ನಿಮ್ಮ ಮನಸ್ಸಾಕ್ಷಿ ಚುಚ್ಚುವಂತೆ ಮಾಡಿ ನಿಮ್ಮನ್ನು ಮಾದಕ ವಸ್ತುಗಳಿಗೆ ಅಥವಾ ಕುಡಿಯುವುದಕ್ಕೆ ದಾಸರನ್ನಾಗಿ ಮಾಡುತ್ತಾ ಇದ್ದಾನೆ. ಆದರೆ ಇಂದು ಯೇಸುಕ್ರಿಸ್ತನು ಹೇಳುತ್ತಾನೆ, ಮಗನೇ, ನಾನು ನಿನಗೆ ಬಿಡುಗಡೆ ಕೊಡುವೆ, ನಿನಗೋಸ್ಕರ ಶಿಲುಬೆಯಲ್ಲಿ ಸತ್ತು ಜೀವದಿಂದ ಎದ್ದಿದ್ದೇನೆ. ನನ್ನ ರಕ್ತದಿಂದ ನಿನ್ನ ಹೃದಯವನ್ನು ತೊಳೆದು ನಿನಗೆ ನಿಜವಾದ ಸಮಾಧಾನವನ್ನು ಕೊಡುತ್ತೇನೆಂಬುದಾಗಿ ಯೇಸು ಹೇಳುತ್ತಾನೆ. ಈ ಪಾಪ ಕ್ಷಮಾಪಣೆ ಉಚಿತ, ಪಾಪದಿಂದ ಬಿಡುಗಡೆ ಉಚಿತ. ನೀವು ಹಣ ಕೊಟ್ಟು ಪಾಪ ಕ್ಷಮಾಪಣೆಯನ್ನು ತೆಗೆದುಕೊಳ್ಳುವುದಕ್ಕೆ ಆಗದು. ಇದನ್ನು ಚೆನ್ನಾಗಿ ಅರಿತುಕೊಳ್ಳಿ. ಸೈತಾನನ ದೊಡ್ಡ ಒಂದು ತಂತ್ರವೇ ಮನುಷ್ಯರನ್ನು ಏಮಾರಿಸಿ ನಿನಗೆ ಈ ಪಾಪದ ದೋಷ ನೀಗಬೇಕು, ಪರಿಹಾರ ಮಾಡು, ಹಣ ಖರ್ಚು ಮಾಡು ಎಂಬುದಾಗಿ ಹೇಳಿ ನೀವು ಎಷ್ಟು ಕೋಟಿ ಖರ್ಚು ಮಾಡಿದರೂ ಅದು ನಿಮಗೆ ಸಿಗದು. ಅದು ಉಚಿತ. ದೇವರು ಕೊಡುವಂಥ ಪರಿಶುದ್ಧತೆ ಅನ್ನುವುದು ಅದು ಉಚಿತ. ಹಣ ಕೊಟ್ಟು ಅದನ್ನು ಖರೀದಿಸುವುದಕ್ಕೆ ಆಗದು. ಹಣ ಕೊಟ್ಟು ಖರೀದಿಸುವುದೇ ಆದರೆ ಮನುಷ್ಯನು ಏನ್ ಮಾಡುವನೋ ನೋಡಿರಿ, ಇಂದು ಇರುವಂಥ ರಾಜಕಾರಣಿಗಳು ಕೋಟಿಗಟ್ಟಲೆ ಕದಿಯುತ್ತಾರೆ. ಎಲ್ಲ ಹಣವನ್ನು ಕೂಡ ಕದ್ದು ಕೋಟಿ ಕೋಟಿ ಹಣ ಖರ್ಚು ಮಾಡಿ ನಂತರ ಪಾಪ ಕ್ಷಮಾಪಣೆಯನ್ನು ಹೊಂದುತ್ತಾ ಇರುವರು ಅಷ್ಟೇ. ಆ ರೀತಿ ಇದ್ದರೆ ಅದು ನಿಜ ಆಗುವುದಕ್ಕೆ ಸಾಧ್ಯವಾ? ಯೋಚಿಸಿ ನೋಡಿರಿ. ಒಬ್ಬ ಮನುಷ್ಯನು ನಿಜವಾಗಿ ಮನ ತಿರುಗಿ ನನ್ನನ್ನು ಕ್ಷಮಿಸಬೇಕು ದೇವರೇ, ಇನ್ನು ಮುಂದೆ ನನಗೆ ಈ ಪಾಪಗಳೆಲ್ಲ ಬೇಡ, ನನ್ನ ಪಾಪಗಳನ್ನು ಕ್ಷಮಿಸಿ ಬಿಡುಗಡೆ ಕೊಡಿ ಎಂಬುದಾಗಿ ಪ್ರಾರ್ಥಿಸುವಾಗ ಯೇಸು ಅವನನ್ನು ಕ್ಷಮಿಸಿ ಪಾಪದಿಂದ ಅವನನ್ನು ಮೇಲೆತ್ತಿ ಹೊಸ ಜೀವಿತವನ್ನು ಕೊಡುವರು. ಅದು ನಿಜವಾದ ಸಮಾಧಾನ, ಒಂದು ಸಂತೋಷ, ಒಂದು ಉಲ್ಲಾಸ, ದೇವರೊಂದಿಗೆ ಬಾಳುವಂತ ಒಂದು ಸುಂದರವಾದ ಜೀವನ. ಅಂತಹ ಜೀವಿತವನ್ನು ಯೇಸು ನಿಮಗೆ ಕೊಡಲು ಬಯಸುತ್ತಾನೆ. ನಿಮಗೆ ಪಾಪ ಕ್ಷಮಾಪಣೆಯನ್ನು ಕೊಟ್ಟು ಪಾಪದಿಂದ ವಿಮೋಚಿಸಲು ಬಯಸುತ್ತಾನೆ. ಇಷ್ಟು ದೊಡ್ಡ ಪಾಪವಾಗಿದೆ ಅಲ್ಲ, ಎಷ್ಟು ದೊಡ್ಡ ಪಾಪವೇ ಆಗಿದ್ದರೂ ಯೇಸು ಕ್ರಿಸ್ತನ ರಕ್ತ ಸಕಲ ಪಾಪಗಳನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧೀಕರಿಸುತ್ತದೆ. ಎಷ್ಟೇ ವರ್ಷಗಳ ಪಾಪದ ಅಭ್ಯಾಸವಾಗಿದ್ದರೂ ಯೇಸು ಕ್ರಿಸ್ತನು ಬಿಡುಗಡೆ ಮಾಡಿದರೆ ನಿಮಗೆ ನಿಜವಾಗಿ ಬಿಡುಗಡೆ ಆಗುವುದು. ಈ ಸಹೋದರ ಮುತ್ತಯ್ಯ ಅವರಿಗೆ ಬಿಡುಗಡೆ ಕೊಟ್ಟಂತ ಯೇಸು ನನಗೊಂದು ಬಿಡುಗಡೆ ಕೊಡಬೇಕು, ಸಮಾಧಾನ ಕೊಡಬೇಕೆಂದು ಬಯಸುತ್ತೀರಾ? ನೀವು ಬಯಸುವುದಾದರೆ ನಾನೀಗ ಪ್ರಾರ್ಥನೆ ಮಾಡುತ್ತೇನೆ. ಹಾಗಿದ್ದರೆ ನಿಮ್ಮ ಹೃದಯದಲ್ಲಿ ಕೈಯಿಟ್ಟುಕೊಂಡು, ಯೇಸುವೆ, ನನಗೆ ಈ ಸಮಾಧಾನ ಬೇಕು, ಪಾಪ ಕ್ಷಮಾಪಣೆ ಬೇಕು, ಪಾಪಗಳಿಂದ ಬಿಡುಗಡೆ ಬೇಕು. ಯೇಸುವೆ, ನೀವು ನನಗೋಸ್ಕರ ಶಿಲುಬೆಯಲ್ಲಿ ಸತ್ತು ಜೀವದಿಂದ ಎದ್ದಂಥ ದೇವರೆಂದು ನಂಬುತ್ತೇನೆ. ನನಗಿಂದು ಬಿಡುಗಡೆ ಕೊಡಿ ಎಂಬುದಾಗಿ ಒಂದು ನಿಮಿಷ ಹಾಗೆ ಪ್ರಾರ್ಥಿಸಿ ನೋಡಿರಿ, ಬದಲಾವಣೆ ಉಂಟಾಗುವುದು. ಪ್ರಾರ್ಥಿಸೋಣವ? ನನ್ನೊಂದಿಗೆ ಸೇರಿ ಒಂದು ನಿಮಿಷ ಹಾಗೆ ಕಣ್ಣುಗಳನ್ನು ಮುಚ್ಚಿ ಯೇಸುವನ್ನು ನೆನೆಸಿ, ಯೇಸುವೆ, ನನ್ನ ಪಾಪಗಳನ್ನು ಕ್ಷಮಿಸಿ, ನನಗೆ ಈ ಪಾಪದಿಂದ ಬಿಡುಗಡೆ ಕೊಡಿ. ನಾನು ಪಾಪಿ ಎಂಬುದನ್ನು ಅರಿತುಕೊಂಡಿದ್ದೇನೆ. ಈ ಪಾಪ ನನಗೆ ಬೇಡ. ಇದು ನನ್ನನ್ನು ದಾಸನನ್ನಾಗಿ ಮಾಡಿದೆ. ನನಗೊಂದು ಬಿಡುಗಡೆ ಬೇಕು, ನೆಮ್ಮದಿ ಬೇಕು, ಸಮಾಧಾನ ಬೇಕು. ನನಗೋಸ್ಕರ ನೀವು ಶಿಲುಬೆಯಲ್ಲಿ ಸತ್ತು ಜೀವದಿಂದ ಎದ್ದದ್ದನ್ನು ನಾನು ನಂಬುತ್ತೇನೆ. ನನಗೂ ಒಂದು ಬಿಡುಗಡೆ ಕೊಡಿ ಯೇಸುವೆ. ತಂದೆಯೇ, ಯಾರ್ಯಾರು ಆ ರೀತಿ ಪ್ರಾರ್ಥಿಸುತ್ತಾರೋ ಆ ರೀತಿ ಪ್ರಾರ್ಥಿಸುವಂತ ಈ ಮಗನಿಗೆ, ಈ ಮಗಳಿಗೆ ಒಂದು ಬಿಡುಗಡೆಯನ್ನು ಕೊಡಿರಪ್ಪ. ಇವರಿಗೋಸ್ಕರ ನೀವು ಶಿಲುಬೆ ಹೊತ್ತದ್ದನ್ನು, ರಕ್ತ ಸುರಿಸಿದ್ದನ್ನು ನೆನಪಿಸಿಕೊಳ್ಳಿರಿ. ನೀವು ಶಿಲುಬೆಯಲ್ಲಿ ಎಲ್ಲವನ್ನು ಹೊತ್ತು ತೀರಿಸಿದ್ದನ್ನು ನೆನಪಿಸಿಕೊಳ್ಳಿರಿ. ಈಗಲೇ ನಿಮ್ಮ ರಕ್ತದ ಶಕ್ತಿಯು ಈ ಮಗನೊಳಗೆ, ಈ ಮಗಳೊಳಗೆ ಇಳಿದು ಬರಲಿ. ಆ ಪಾಪದ ಬಲಗಳೆಲ್ಲ ಯೇಸು ಕ್ರಿಸ್ತನ ನಾಮದಲ್ಲಿ ನಾಶವಾಗಿ ಹೋಗಲಿ. ಪಾಪದ ದಾಸತ್ವಗಳನ್ನು ತರುವಂತ ದುಷ್ಟ ಸೈತಾನನ ಶಕ್ತಿಗಳು ಯೇಸು ಕ್ರಿಸ್ತನ ನಾಮದಲ್ಲಿ ತೊಲಗಿ ಹೋಗಲಿ. ನಿಮ್ಮ ರಕ್ತವನ್ನು ಪ್ರೋಕ್ಷಿಸಿ ಅವರಿಗೋಸ್ಕರ ಪ್ರಾರ್ಥನೆ ಮಾಡುತ್ತೇನೆ. ಇಂದಿನಿಂದಲೇ ಅವರಿಗೊಂದು ಹೊಸ ಹೃದಯವು ಉಂಟಾಗಲಿ. ಪಾಪಗಳ ಕುರಿತು ಒಂದು ಹಗೆ, ಒಂದು ಅಸಹ್ಯ ಉಂಟಾಗಲಿ. ಇಂದಿನಿಂದ ಹೊಸ ಹೃದಯವನ್ನು ಕೊಡಿ, ಸಮಾಧಾನವನ್ನು ಕೊಡಿ. ಪಾಪಗಳಿಂದ ಉಂಟಾದಂಥ ಅವರ ನಷ್ಟಗಳನ್ನೆಲ್ಲ ನೀವು ಸರಿಪಡಿಸಿ ಕಳಕೊಂಡ ಎಲ್ಲವನ್ನು ಹಿಂತಿರುಗಿಸಿ ಕೊಡಿ. ಶರೀರದಲ್ಲಿ ಒಳ್ಳೆಯ ಒಂದು ಸೌಖ್ಯವನ್ನು ಕಟ್ಟಲೆ ಕೊಟ್ಟು ಹೊಸ ಬಲ, ಆರೋಗ್ಯವಾದ ಜೀವಿತವನ್ನು ಅವರಿಗೆ ಅನುಗ್ರಹಿಸಿ. ಕುಟುಂಬದಲ್ಲಿರುವಂತಹ ಹಣದ ಸಮಸ್ಯೆಗಳು, ಬಡತನಗಳು, ಸಾಲ ಸಮಸ್ಯೆಗಳು ನೀಗಲಿ. ಈ ಪಾಪಗಳ ಮಧ್ಯೆ ಎಲ್ಲವನ್ನು ಕಳೆದುಕೊಂಡು ನಿಂತಿದ್ದಾರೆ. ಅವರು ಕಳಕೊಂಡ ಎಲ್ಲವನ್ನು ನೀವು ಹಿಂತಿರುಗಿಸಿಕೊಟ್ಟು ಅವರನ್ನು ಆಶೀರ್ವದಿಸಿ ಸಂತೋಷಪಡಿಸಿ. ಯೇಸು ಕ್ರಿಸ್ತನ ನಾಮದಲ್ಲಿ ಅದ್ಭುತ ಸೌಖ್ಯ ಉಂಟಾಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರ ಕುಟುಂಬದಲ್ಲಿ ಇಂದಿನಿಂದ ಕರ್ತನ ಆಶೀರ್ವಾದ ಉಂಟಾಗಲಿ. ತಡೆಯಾಗಿರುವಂತಹ ಕಾರ್ಯಗಳು ಸಫಲವಾಗಲಿ, ಉಲ್ಲಾಸ ಸಂತೋಷ ಉಂಟಾಗಲಿ. ದೇವರು ಆ ರೀತಿ ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್.
ದೇವರಾದ ಯೇಸು ನಿಮಗೆ ಅದ್ಭುತ ಮಾಡಿದ್ದಾನೆ. ನೀವು ಬಿಡುಗಡೆಯನ್ನು ಹೊಂದಿದ್ದೀರಿ. ಇನ್ನು ಯೇಸುವೆ ನಿಮಗೆ ಸ್ತೋತ್ರ. ನೀವು ನನ್ನೊಳಗೆ ನನ್ನ ಹೃದಯದಲ್ಲಿ ಇದ್ದೀರಿ. ನನ್ನನ್ನು ನೀವು ಕಾದುಕೊಳ್ಳಿರಿ, ಇನ್ನು ಮುಂದೆ ಪಾಪ ಮಾಡದಂತೆ ಕಾಪಾಡಿ ಮುನ್ನಡೆಸಿರಿ ಎಂಬುದಾಗಿ ನೀವು ಸ್ತೋತ್ರ ಮಾಡಿರಿ. ಪ್ರತಿನಿತ್ಯ ಈ ಸತ್ಯ ವೇದದಲ್ಲಿ ಒಂದು ಅಧ್ಯಾಯವನ್ನು ಓದಿ ನೀವು ಪ್ರಾರ್ಥನೆ ಮಾಡಿರಿ. ಯೇಸುವನ್ನು ನೀವು ಹೆಚ್ಚಾಗಿ ಅರಿತುಕೊಳ್ಳುತ್ತಾ ಅರಿತುಕೊಳ್ಳುತ್ತಾ ನಿಮ್ಮ ಜೀವಿತದಲ್ಲಿ ಹೊಸ ಬಲ, ಪರಿಪೂರ್ಣ ಆಶೀರ್ವಾದ ಉಂಟಾಗುವುದು. ಕರ್ತನ ಆಶೀರ್ವಾದ ನಿಮ್ಮೊಂದಿಗೆ ಇರಲಿ. ಪುನಃ ಮತ್ತೊಂದು ಅದ್ಭುತದ ಸಮಯ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಸಂಧಿಸುವವರೆಗೂ ದೇವರ ಕರ ನಿಮ್ಮೊಂದಿಗೆ ಇದ್ದು ಮುನ್ನಡೆಸಲಿ. ಆಮೇನ್.
ಪ್ರಿಯರಾದವರೇ, ಸಾಕ್ಷಿಯನ್ನು ಕೇಳಿದ್ರ, ದೇವ್ರ ಸಂದೇಶ ಕೇಳಿದ್ರ, ಕೂಡಿ ಪ್ರಾರ್ಥಿಸಿದ್ರ? ಅನೇಕರಿಗೆ ದೇವರು ಅದ್ಭುತ ಮಾಡಿದ್ದಾರೆ. ನಂಬಿಕೆಯಿಂದ ಅದ್ಭುತವನ್ನು ಎದುರು ನೋಡಿರಿ. ನೀವು ಹೊಂದಿಕೊಂಡಂಥ ಮೇಲುಗಳನ್ನು, ಆಶೀರ್ವಾದಗಳನ್ನು ನಮಗೆ ತಿಳಿಸಲು ಮರೆಯಬೇಡಿ. ಸರಿ, ಮುಂದಿನ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಸಂಧಿಸೋಣ. ಅದುವರೆಗೂ ದೇವರ ಕೃಪೆ ನಿಮ್ಮೊಂದಿಗಿರಲಿ.
For further details and prayer support, Jesus Redeems Ministries, Nalumavadi, Thoothukudi District, six two eight two one one. Our phone number zero eight zero three five four five four five four five. God bless you.